Hi, welcome back to my YouTube channel. ನಾನು ನಿಮ್ಮ Akshata. Welcome back to Akshata's beauty vlogs. ಯಾರೆಲ್ಲ ನನ್ನ ಚಾನಲ್ಗೆ ಹೊಸದಾಗಿ ಭೇಟಿ ನೀಡ್ತಿದ್ರ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಆ, ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಆ, ಇವತ್ತು ನಾವು ನಮ್ಮ ಅಮ್ಮನ ಮನೆಗೆ ಬಂದ್ವಿ. ಸೊ ನಿನ್ನೆ ಈವ್ನಿಂಗ್ ನಮ್ಮ ಮನೆಯವರು ಕೂಡ ಹೋದ್ರು, ಡ್ಯೂಟಿಗೆ ಜಾಯಿನ್ ಆದ್ರು. ಹಂಗಾಗಿ ಒಂದ್ ಸ್ವಲ್ಪ ದಿನ ಇದ್ದು ಹೋಗ್ಬೇಕು. ಹಂಗೆ ಆ, ಗಣೇಶನ್ ಕೂಡ ಕುಂದರ್ಸಾರಲ್ಲ.
ಅಳೋದು.
ಹ್ಮ್ ಅಳು. ಕ್ಯಾಮ್ರಾ ತೋರ್ಸಿದ್ರೆ ನ- ನಗದು ಇಲ್ಲ, ಸ್ವಲ್ಪ ಮುಂದಕ್ ಬಂದ್ರೆ ಹಾಯ್. ಹಾ, ಸ್ಮೈಲ್ ನೋಡ್ರಿ. ಕ್ಯಾಮ್ರಾ ತೋರ್ಸಿದ್ರೆ ಆಟೋಮೆಟಿಕ್ ಸ್ಮೈಲ್ ಮಾಡ್ತಾಳ, ಇಲ್ಲ ಅಂದ್ರೆ ಬರೀ ಅಳೋದೇ ಅಳೋದು. ಸೊ ಇವತ್ತು ನಮ್ಮ ಮನೆ ಗಣಪ ಆ, ಇಟ್ಟಿದ್ವಲ್ಲ, ಗಣಪನ ಇಟ್ಟಿವಿ, ಹಂಗಾಗಿ ಊರಿಗೆ ಬಂದಿದ್ವಿ. ಸೊ ನೋಡ್ಕೊಂಡ್ ಬರೋಣ ಯಾವ ತರ ಐತಿ ಅಂತಂದು. ನಮ್ಮಮ್ಮ ಮಾಡಿದಾರ, ಒಂದ್ ಸೀರೆ ಹಾಕಿದಾರ ಸಿಂಪಲ್ ಆಗಿ, ಆ, ಒಂದು ಇದು. ಸೊ ಅವರಿಬ್ರು ಮಲ್ಕೊಂಡಾರ. ಹ್ಮ್ ಇವತ್ತು ಜಾಸ್ತಿ ಅಂದ್ರೆ ಜಾಸ್ತಿ ಬೇಜಾರಾಗತೈತಿ. ಹ್ಮ್ ಯಾಕಂದ್ರೆ ಈಗ ಒಂದ್ ಹದಿನೈದು ದಿನ ಆಗಿತ್ತಲ್ಲ ನಮ್ಮ ಮನೆಯವ್ರು ಬಂದು. ಹ್ಮ್ ನನ್ ಹೆಂಗಂತಂದ್ರ ಸ- ಒಬ್ಳೆ ಕುಂದ್ ಒಬ್ಳೆ ಕುಂದ್ರಕ್ ಬಿಟ್ಟೇ ಇಲ್ಲ. ಆ ಇವ್ರಿಬ್ರು ಎದ್ದ್ ಮಲಗಿದ್ದಾಗ ಏನಾದ್ರೂ ಕೆಲ್ಸ ಹೇಳ್ತಿದ್ರು ಅಥವಾ ಏನಾದ್ರೂ ವರ್ಕ್ ಮಾಡ್ತಿದ್ವಿ. ಆ, ನಾವೇನು ಅಂತಂದ್ರ ಇಬ್ರು ಕುಂತ್ರೆ ನಮ್ದು ನೆಕ್ಸ್ಟ್ ಮಕ್ಳ ಫ್ಯೂಚರ್ ಏನು, ಯಾವ ತರ ಮಾಡೋದು, ಮುಂದೆ ಏನಾದ್ರೂ ಮಾಡೋಣ ಅದ್ರ ಬಗ್ಗೆ, ಈ ತರ ಎಲ್ಲ ಥಿಂಕ್ ಮಾಡ್ತಿದ್ವಿ ಇಬ್ರು ಕುಂತು. ನೆಕ್ಸ್ಟ್ ನಾನು ಅವ್ರು ಮಲ್ಗದೇ ಅಪರೂಪ, ಇಬ್ರು ಕೂಡಿ ಮಲ್ಗದೆ ಅಪರೂಪ ಇತ್ತು. ಒಬ್ಳು ಮಲಗ್ದಾಗ ಒಬ್ಳು ಎದ್ದೇಳ್ತಿದ್ಲು. ಸೊ ಊಟ ಮಾಡಕ್ಕೂ ಸ್ವಲ್ಪ ಲೇಟ್ ಆಗ್ತಿತ್ತು. ಅವ್ರು ಮಲಗ್ದಾಗ ಒಂದ್ ಸ್ವಲ್ಪ ಊಟ ಮಾಡ್ತಿದ್ವಿ ಇಬ್ರು. ಇಲ್ಲ ಅಂದ್ರೆ ಅವ್ರು ಒಬ್ರು ಯಾರಾದ್ರೂ ಇದ್ದಾಗ ಒಬ್ರನ್ನ ಹೊತ್ಕೊಂಡು ನಾನ್ ಅವ್ರು ಹೊತ್ಕೊಂಡಿದ್ರೆ ನಾನ್ ಊಟ ಊಟ ಉಣ್ಸೋದಾಯ್ತು, ಅಥವಾ ನಾನ್ ಹೊತ್ಕೊಂಡಾಗ ಅವ್ರು ತಿನ್ಸೋದಾಯ್ತು, ಈ ತರ ಇದ್ವಿ. ಹ್ಮ್ ಸಡನ್ ಆಗಿ ಏನ್ ಅನ್ಸ್ಬಿಡುತ್ತ ಅಂದ್ರೆ, ಇವ್ರು ಯಾಕಾದ್ರೂ ರಜೆಕ್ ಬಂದ್ಬಿಡ್ತಾರ ಅಂತ ಅನ್ಸ್ಬಿಡುತ್ತ. ಆ, ಬಂದಾರ ಬಂದಾರ ನನ್ ಬರ್ಡೇ ದಿನ ಬಂದಿದ್ರು. ಆಕ್ಚುಲಿ ನನ್ ಬರ್ಡೇ ದಿನನೇ ಬಂದ ಬಂದಿದ್ದವ್ರು. ನನ್ ಬರ್ಡೇ ದಿನ ಬಂದವರು ಇವತ್ತು ಹ್ಮ್ ಸೆಪ್ಟೆಂಬರ್ ಸೆವೆನ್. ಅಲ್ಲಿವರ್ಗುನು ಒಂದು ಎದ್ದಕ್ಕೂ ಹೊರಗೆ ಹೋಗ್ತಿರ್ಲಿಲ್ಲ. ತಾವಾಯ್ತು, ನಾನಾಗ್ಲೇ ಹೋಗ್ ಬನ್ನಿ ಅಂದ್ರುನು ಇಲ್ಲಮ್ಮ. ಅವ್ರಿಗೆ ಏನು ಹೆಂಗಂತಂದ್ರೆ, ನಾನು ಇಷ್ಟು ದಿನ ಅವ್ರ ತಲೆಯೊಳಗ ಯಾವ ತರ ಅಂದ್ರ, ಇಷ್ಟು ದಿನ ನನ್ ಬೇ ನನ್ನ ಮಕ್ಕಳನ್ನ, ನನ್ನ ಹೆಂಡತಿನ, ನಮ್ಮ ತಾ ನಮ್ಮಮ್ಮನ್ನ ಎಲ್ಲರನ್ನು ಬಿಟ್ಟಿರ್ತೀನಿ, ಇವಾಗೂ ಬಂದು ಹೊರಗಡೆ ಅಡ್ಡಾಡಿದ್ರೆ ಹಿಂಗ ಅಂತ ಅನ್ಸುತ್ತೆ ಏನೋ. ಒಂದಿಷ್ಟು ಹೋಗಲ್ಲ, ಬರೀ ನಮಗೋಸ್ಕರ ಟೈಮ್ ಕೊಡ್ತಾರ.
ನಮಗೋಸ್ಕರನೇ ಯಾವಾಗಲೂ ನಮ್ಮ ಜೊತೆನೇ ಇರೋದು, ಮಕ್ಕಳನ್ನ ಆಟ ಆಡ್ಸೋದು. ಅವ್ರನ್ನ ನೋಡಿ ನನಗನ್ನಿಸ್ತು, ನಾನಷ್ಟು ಪ್ರೀತಿ ಮಾಡ್ತಿದ್ದೀನೋ ಇಲ್ಲೋ ನನ್ನ ಮಕ್ಕಳನ್ನ ಅಷ್ಟು ಪ್ರೀತಿ ಮಾಡ್ತಿದಾರ. ಇರಲ್ಲ ಅನ್ನೋದಷ್ಟೇ, ಹೋಗ್ತಾರ ಒಂದು ಮೂರ್ನಾಲ್ಕು ತಿಂಗಳ ಇರಲ್ಲ ಅನ್ನೋದಷ್ಟೇ. ಬಟ್ ಬಂದರೆ ಅವರಷ್ಟು ನಾನು ಕೇರ್ ಮಾಡೋಕ್ಕಾಗಲ್ಲ ನನ್ನ ಮಕ್ಕಳನ್ನ, ಅಷ್ಟು ಕೇರ್ ಮಾಡ್ತಾರ. ಒಂದು ಇವತ್ತು ಸ್ವಲ್ಪ ಜಾಸ್ತಿ ಬೇಜಾರು. ಇಲ್ಲ ಅಲ್ಲ, ಒಬ್ಬಳೇ ಕುಂತಿದ್ದೀನಿ. ಯಾವಾಗಲೂ ನಾನು ಸ್ವಲ್ಪ ಸೈಲೆಂಟಾಗಿ ಕುಂತ್ರೆ ಸಾಕು ಅಂದರೆ ಗೊತ್ತಾಗ್ಬಿಡುತ್ತೆ ಇವಳಿಗೆ ಸ್ವಲ್ಪ ಟೆನ್ಷನ್ ಜಾಸ್ತಿ ಆಗೈತಿ. ಇಬ್ಬರನ್ನೂ ನೋಡ್ಕೋಬೇಕು ಅಂದರೆ ಇಬ್ಬರು ಮಕ್ಕಳನ್ನ ನೋಡ್ಕೊಂಡಿದ್ದಾಳಲ್ಲ, ಸ್ವಲ್ಪ ಯಾಕೋ ಸುಸ್ತಾಗಿದೆ ಅನ್ಸುತ್ತ, ನಾನು ನೋಡ್ಕೋಬೇಕು ಅವಳಿಗೆ. ಒಂದು ಲಿಮಿಟ್, ಯಾರಿಗೆ ಅಲ್ಲಿ ಲಿಮಿಟ್ ಇರುತ್ತಲ್ಲ ನೋಡ್ಕೊಳಕ. ಇಲ್ಲ ಅಂದರೆ ಒಂಥರ ಸ್ವಲ್ಪ ಜಾಸ್ತಿ ಕಿರಿಕಿರಿ ಮಾಡಿದ್ರೆ ತಲೆ ಕೆಟ್ಟಂಗೆ ಆಗ್ಬಿಡುತ್ತ ಅಂದರೂ ಏನು ಮಾಡೋಕ್ಕಾಗಲ್ಲ. ಬಟ್ ಅವರು ಎಲ್ಲ ಅರ್ಥ ಮಾಡ್ಕೋತಿದ್ರು, ಹೌದು ಇವಳಿಗೆ ಸ್ವಲ್ಪ ಟೆನ್ಷನ್ ಆಗೈತಿ, ನನ್ನ ಮುಖ ನೋಡಿದರೆ ಸಾಕು, ಇಲ್ಲ ನೈಟ್ ಸ್ವಲ್ಪ ಜಾಸ್ತಿ ನಿದ್ದೆಗೆಟ್ಟೈತಿ, ಎದ್ದಿದ್ರು ಅವ್ರು ಎದ್ದಾಗ ಇವರು ಈಕಿನೂ ಎದ್ದಾಳ, ಸ್ವಲ್ಪ ಕರ್ಕೋಬೇಕು ಅನ್ನೋದು ಜಾಸ್ತಿ ಅವೇರ್ನೆಸ್ ಅವ್ರಿಗೆ. ನನ್ನ ಮುಖ ನೋಡಿದರೆ ಸಾಕು, ಸ್ವಲ್ಪ ನಗ್ತಾ ಇದ್ರೆ ಓಕೆ, ಇಲ್ಲ ಸೈಲೆಂಟ್ ಇದ್ನಿ ಅಂತಂದ್ರೆ ಆಯಿತು ಮಲ್ಕೊಂಬಿಡಮ್ಮ ಸಾಕು ಅಂತ ಅನ್ನೋದಾಯ್ತು ಜಾಸ್ತಿ ಅಂದರೆ. ಸೊ ಕಾಲ್ ಮಾಡಿದ್ದೆ, ಬೆಂಗಳೂರಲ್ಲಿ ಇದ್ದಾರೆ ಅಂತ ಹೇಳಿದರು. ನೈಟ್ ಇಲ್ಲಿಂದ ನಮ್ಮ ಅಮ್ಮನ ಮನೆಯಿಂದನೇ ಹೋದರು. ಹನ್ನೊಂದು ಗಂಟೆ ಬಸ್ ಇತ್ತು, ಹೋಗಿ ಬೆಂಗಳೂರಲ್ಲಿ ಇದ್ದಾರ, ಈವ್ನಿಂಗ್ ಫ್ಲೈಟ್ ಐತಿ ಅಂತ ಹೇಳಿದರು. ಅವ್ರಿಗೂ ನನಗಿಂತ ಜಾಸ್ತಿ ಅವ್ರಿಗೂ ಬೇಜಾರಾಗಿರುತ್ತಲ್ಲ, ಬಟ್ ಅವ್ರು ಎಕ್ಸ್ಪ್ರೆಸ್ ಮಾಡಲ್ಲ. ನಾನು ಹೆಂಗಂತಂದರೆ ಸ್ವಲ್ಪ ಬೇಗ ಹತ್ಬಿಡ್ತೀನಿ. ಅವ್ರು ಬ್ಯಾಗ್ ಪ್ಯಾಕ್ ಮಾಡತ್ರು ಅಂದ್ರೆ ಕಣ್ಣೀರು ಸ್ಟಾರ್ಟ್ ಆಗ್ಬಿಡ್ತಾವೆ. ಏನೋ ಅದು ಒಂದು ನಂಗೆ ಅವರಿದ್ರೆ ಎಲ್ಲ ಇದ್ದಂಗೆ, ಅವ್ರು ಒಬ್ರಿಲ್ಲ ಅಂದರೆ ನಂಗೆ ಎಷ್ಟು ಜನ ಇದ್ರೂ ನಂಗೆ ಇದ್ದರು ಎಷ್ಟೇ ಸಮಾಧಾನ ಮಾಡಿದ್ರು ನಂಗೆ ಸಫಿಸಿಯೆಂಟ್ ಅಥವಾ ನಂಗೇನು ಅನ್ಸೋದೇ ಇಲ್ಲ. ಒಂಥರ ಎಲ್ಲೋ ಒಂದು ಕಡೆ ಯಾರನ್ನೋ ಕಳ್ಕೊಂಡಿದ್ದೀನಿ ಅಂತ ಅನ್ಸುತ್ತೆ. ಅವರೊಬ್ರಿದ್ದು ಉಳ್ದಿದ್ದವ್ರು ಇಲ್ಲ ಅಂದರು ನಾ ನಾನು ಓಕೆ ನಗ್ತಾ ಇರ್ತೀನಿ ಒಂದು ಸ್ವಲ್ಪ. ಅವ್ರು ಯಾವ ಥರ ಅಂದರೆ ಎಲ್ಲ ಥರ ಪ್ರೀತಿ ತೋರಿಸ್ತಾರೆ. ನನಗೆ ನಮ್ಮ ಅಪ್ಪ ಅಮ್ಮ ನೆನಪಾದರೆ ಅವ್ರು ಇಲ್ಲಿ ಕರ್ಕೊಂಡು ಬರ್ತಾರೆ, ಅಲ್ಲಿ ಹೋದರೆ ಅಲ್ಲಿ ಎಲ್ಲಿ ಯಾವ ಥರ ನನ್ಗೆ ಯಾವ ಥರ ಇಷ್ಟ ಇರ್ಬೇಕು, ನಂಗೆ ಯಾವ ಥರ ಇರ್ಬೇಕು ಅನ್ಸುತ್ತೆ ಆ ಥರ ಇರಕ್ಕೆ ಬಿಡ್ತಾರೆ ನನ್ನ. ಒಂದು ಸಾರಿ ಅನ್ನಿಸ್ತು, ಹೌದು ನಾನು ನಮ್ಮಪ್ಪ ನಮ್ಮಮ್ಮ ನನ್ನ ಮಕ್ಕಳು ನಮ್ಮ ಅತ್ತೆ ನಮ್ಮ ತಂಗಿ ನಮ್ಮ ಮೈದ್ನ ಎಲ್ರ ಜೊತೆ ಇರ್ತೀನಿ ನಾನು. ಇಲ್ಲಿ ನನಗೆ ಎಲ್ಲರೂ ಇದ್ದಾರೆ, ಏನೇ ಆದರೂ ನಂಗೆ ಎಲ್ಲರೂ ಬರ್ತಾರೆ, ಎಲ್ಲರೂ ಸ್ಪಂದಿಸ್ತಾರೆ, ನನ್ನ ಮಕ್ಳಿಗೆ ಏನಾದ್ರೂ ಕೇರ್ ಮಾಡ್ತಾರೆ. ಬಟ್ ಏನಂತಂದ್ರೆ ಅವ್ರಷ್ಟು ದೂರ ನಮ್ಮನ್ನೆಲ್ಲ ಬಿಟ್ಟು ಅಷ್ಟು ದೂರ ಹೋಗ್ತಿದಾರೆ, ಅದು ಒಬ್ಬರೇ. ಅವರೆಷ್ಟು ನಗ್ತಾ ಹೊಂಟಿದಾರೆ ಅಂದ್ರೇನು ಅವ್ರಿಗೆ ನೋವಿರುತ್ತೆ, ನೋವಿಲ್ಲ ಅಂತಲ್ಲ, ನೋವಿರುತ್ತೆ, ಬಟ್ ಎಕ್ಸ್ಪ್ರೆಸ್ ಮಾಡಲ್ಲ ಅವರಷ್ಟ. ಅನಿವಾರ್ಯ ದುಡಿ ಮನೆ ಚಂದಾಗ ನಡಿಬೇಕಂದ್ರೆ ಒಬ್ರು ಹೋಗಬೇಕಾಗತ್ತ. ಹಂಗಾಗಿ ಅವ್ರೆಂದೂ ಎಕ್ಸ್ಪ್ರೆಸ್ ಮಾಡಲ್ಲ. ನನಗೆ ಇನ್ನೂ ಜಾಸ್ತಿ ಹೇಳೋಗ್ತಾರ, ಹಂಗಿರು ಹಿಂಗಿರು, ಅದನ್ನ ತಿನ್ನು ಇದನ್ನ ತಿರು ತಿನ್ನು, ಈ ಟೈಮಿಗೆ ಇದನ್ನ ತಿನ್ನು, ಅದನ್ನೆಲ್ಲ ಇದನ್ನೆಲ್ಲ ತಿನ್ಬೇಡ ಅಂದ್ರೇನು, ಯಾವ ಟೈಮಿಗೆ ಏನು ತಿನ್ಬೇಕು ಅದನ್ನ ತಿನ್ನು, ಮಕ್ಕಳನ್ನ ಚೆನ್ನಾಗಿ ನೋಡ್ಕೊ, ಅಳಿಸ್ಬೇಡ ಜಾಸ್ತಿ ಅಂತ ಎಲ್ಲ ಹೇಳೋದ್ರು. ಒಂಥರ ಅನ್ನಿಸ್ತು.
ಈ ಸಾರಿ ಸ್ವಲ್ಪ ಜಾಸ್ತಿ ಬೇಜಾರಾಗುತ್ತೆ. ಲಾಸ್ಟ್ ಟೈಮು ಆವಾಗಲೇ ಹುಟ್ಟಿದ್ರಲ್ಲ, ಹಾಗಾಗಿ ಏನೂ ರೆಸ್ಪಾನ್ಸ್ ಮಾಡ್ತಿರ್ಲಿಲ್ಲ ಅವರು, ಹಂಗಷ್ಟು ಅನ್ನಿಸ್ತಿರ್ಲಿಲ್ಲ. ಬಟ್ ಈ ಸಾರಿ ಬಂದಾಗ ಅವ್ರ ಡ್ಯಾಡಿ ಬಿಟ್ಟು ಒಂಚೂರು ನನ್ನ ಕಡೆ ಬಂದಿಲ್ಲ ಅವರು. ನಾನು ಹಿಂಗೆ ಕೈ ಮಾಡಿದ್ರು ಅವ್ರ ಡ್ಯಾಡಿನೇ, ಒಟ್ಟು ಅವ್ರ ಡ್ಯಾಡಿ ಎಲ್ಲಾದರೂ ಅಡ್ಡಾಡಿದ್ರೆ ಅವ್ರನ್ನೇ ನೋಡೋದು, ಹಂಗೆ ಮಾಡ್ತಿದ್ರು. ಸ್ವಲ್ಪ ಕಷ್ಟ ಈ ಸಾರಿ ಕಷ್ಟ ಅನ್ಸುತ್ತೆ ಅವರಿಗೆ. ಸಡನ್ನಾಗಿ ಒಂದು ಹದಿನೈದು ದಿನ ಮಕ್ಳ ಜೊತೆ ಇದ್ದು ಅಲ್ಲಿ ಹೋಗಿ ಒಬ್ಬರೇ ನಿಂದ್ರೋದು, ನೈಟ್ ಔಟ್ ಮಾ ನೈಟ್ ಔಟ್ ಎಲ್ಲ ನೈಟ್ ಡ್ಯೂಟಿ ಇರುತ್ತೆ, ಡ್ಯೂಟಿ ಮಾಡೋದು ಸ್ವಲ್ಪ ಕಷ್ಟ ಅನ್ಸುತ್ತೆ ಅವರಿಗೆ. ನನಗೇನೋ ಬಿಡಿ, ನನ್ನ ಮಕ್ಕಳು ಸ್ವಲ್ಪ ನಕ್ಕರೆ ಅವ್ರ ಜೊತೆ ನಗೋದಾಯ್ತು, ಏನೋ ಟೈಮ್ ಸ್ಪೆಂಡ್, ನಂಗೆ ಜಾಸ್ತಿ ಟೈಮ್ ಸ್ಪೆಂಡ್ ಆಗುತ್ತೆ. ಬಟ್ ಅವ್ರದ್ದೇ ಕಷ್ಟ, ಬಿಟ್ಟಿರೋದಾಯ್ತು. ಅಷ್ಟು ದೂರ ಹೋಗಿರ್ತಾರಲ್ಲ, ಮಕ್ಕಳನ್ನ ಹೆಂಗೆ ಬಿಟ್ಟಿರ್ತಾರೆ ಅನ್ನೋದೇ ಒಂದು ಕಷ್ಟ. ಎಲ್ಲರೂ ಒಂಥರ ಮಕ್ಕಳಿಗೆ ಜಾಸ್ತಿ ಅಂದರೆ ಜಾಸ್ತಿ ಜೀವಧಾನ್ಯ ನಿನ್ನ ಗಂಡ ಹೆಂಗೆ ಬಿಟ್ಟಿರ್ತಾನೋ ಏನೋ ಅಂತ ಎಲ್ಲರೂ ಒಂಥರ ಆ ಥರ ಪ್ರೀತಿ ಮಾಡ್ತಾರೆ ಅವ್ರ ಮಕ್ಕಳನ್ನ. ಕೇಳ್ತಿದ್ದೆ ಏನಂತ ಅಂದ್ರೆ, ಮದುವೆ ಆದಮೇಲೆ ಕೇಳ್ತಿರೋದು, ನಾನು ಯಾವಾಗ ಕರ್ಕೊಂಡು ಹೋಗ್ತೀರಾ ನಿಮ್ಮ ಜೊತೆ, ನಾನು ಯಾವಾಗ ಕರ್ಕೊಂಡು ಹೋಗ್ತೀರಾ ನಿಮ್ಮ ಜೊತೆ ಅಂತಂದೆ. ಅವ್ರದ್ದು ಒಂದೇ ಉತ್ತರ, ಇಲ್ಲ ಅಂತ ಹೇಳಲ್ಲ, ಕರ್ಕೊಂಡು ಹೋಗ್ತೀನಮ್ಮ ಇನ್ನೊಂದು ವರ್ಷ, ಇನ್ನೊಂದು ಎರಡು ವರ್ಷ. ಇವಾಗ ಫಸ್ಟ್ ಜಮ್ಮುದಲ್ಲಿದ್ರಲ್ಲ, ಜಮ್ಮು ಪೋಸ್ಟಿಂಗ್, ಜಮ್ಮುದ ಎಲ್ಲ ಮುಗಿಲಿ ಆಮೇಲೆ ಕರ್ಕೊಂಡು ಹೋಗ್ತೀನಿ, ಎಲ್ಲಾದರೂ ಬೇರೆ ಕಡೆ ಪೋಸ್ಟಿಂಗ್ ಆದರೆ. ಇವಾಗ ಅಸ್ಸಾಂ ಮುಗಿಲಿ, ಎಲ್ಲಾದರೂ ಮತ್ತೆ ಬೇರೆ ಕಡೆ ಚಲೋ ಜಾಗ ಇದ್ರೆ ಕರ್ಕೊಂಡು ಹೋಗ್ತೀನಿ. ಈ ಮತ್ತೆ ನಾನು ಪ್ರತಿ ಸಲ ಬಂದಮೇಲೆ ಹೋಗುವಾಗ ಕೇಳೋದೊಂದೇ, ನಮ್ಮನ್ನ ಯಾವಾಗ ಕರ್ಕೊಂಡು ಹೋಗ್ತೀರಾ, ನಿಮ್ಮ ಜೊತೆ ನಮ್ಮನ್ನ ಯಾವಾಗ ಕರ್ಕೊಂಡು ಹೋಗ್ತೀರಾ ಅಂತ. ಅವ್ರು ಹೇಳೋದೊಂದೇ, ಇಲ್ಲ ಅಂತ ಹೇಳಲ್ಲ, ಕರ್ಕೊಂಡು ಹೋಗ್ತೀನಮ್ಮ, ಮಕ್ಕಳು ಆಯಿತು ಇನ್ನೊಂದು ಎರಡು ವರ್ಷದವ್ರು ಅಲ್ಲಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳೋದ್ರು. ಬಟ್ ಕರ್ಕೊಂಡು ಹೋಗುವಂಥ ಸಿಚುವೇಶನ್ ಅವರಿಗೆಲ್ಲ. ಬಟ್ ನಾನು ಅವ್ರು ಕರ್ಕೊಂಡು ಹೋಗಲ್ಲ ಅಂತ ಗೊತ್ತಿದ್ರು ನಾನು ಕೇಳೋದು ಬಿಡಲ್ಲ. ಏನೋ ಒಂದು ಸಮಾಧಾನ, ಅವ್ರು ಕರ್ಕೊಂಡು ಹೋಗ್ತೀನಿ ಅಂದರೆ ಏನೋ ಹ್ಞೂ ಕರ್ಕೊಂಡು ಹೋಗ್ತಾರಲ್ಲ, ಇನ್ನೊಂದು ಎರಡು ವರ್ಷ ಆದರೂ ಕರ್ಕೊಂಡು ಹೋಗ್ತಾರಲ್ಲ ಅನ್ನೋ ಖುಷಿ ಅಷ್ಟೇ. ಅವರು ನನ್ನ ಡಿಸಪಾಯಿಂಟ್ ಮಾಡಲ್ಲ, ಕರ್ಕೊಂಡು ಹೋಗಲ್ಲ ಅಂತ ಅವ್ರಿಗೂ ಗೊತ್ತು.
ಸೊ ವಿಡಿಯೋ ಕಾಲ್ ಮಾಡಿದರು, ಇಲ್ಲೇ ಬೆಂಗಳೂರಲ್ಲೇ ಇದ್ದರು. ನೈಟ್ ಫ್ಲೈಟ್ ಐತಂತ ಹೇಳಿದರು. ಹಂಗಾಗಿ ಮಾರ್ನಿಂಗೇ ಹೋಗಿದ್ರಲ್ಲ, ಅಲ್ಲೇ ಒಂದು ರೂಮ್ ಮಾಡ್ಕೊಂಡಿದ್ರಂತ ಹೇಳ್ತಿದ್ರು. ಈ ಸೈಡ್ ಬರಬೇಕಾ ಆ ಸೈಡ್ ಹೋಗ್ಬೇಕಾ ಅಂತ ತಿಳಿತಿಲ್ಲ ಅಂತ. ಅಂದರೆ ಅಷ್ಟು ಮಿಸ್ ಮಾಡ್ಕೋತಿದ್ದಾರೆ ಅವರು ಮಕ್ಕಳನ್ನ ಅಂತಂದು ಗೊತ್ತಾಯಿತು. ಬಟ್ ಏನೂ ಮಾಡೋಕ್ಕಾಗಲ್ಲ, ಜವಾಬ್ದಾರಿ ಅನಿವಾರ್ಯ. ಬೇಗ ಬರ್ತಾರಲ್ಲ ಆದಷ್ಟು. ಡಿಸೆಂಬರ್ ಜಾಸ್ತಿ ದಿನ ಇಲ್ಲ, ಬೇಗ ಬರ್ತಾರೆ. ಹಂಗಾಗಿ ಹಾಗೆ ನಗ್ತಾ ಕಳ್ಸೋದು. ವಾಪಸ್ ಬರುವಾಗ ಮತ್ತೆ ಖುಷಿಯಾಗೋದು, ಮತ್ತೆ ಹೋಗುವಾಗ ಸ್ವಲ್ಪ ದುಃಖ ಆಗೋದು, ಇಷ್ಟೇ ಜೀವನ. ಸೊ ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಹೋಪ್ ನಿಮಗೆ ಈ ಲಾಗ್ ನಿಮ್ಗೆ ಇಷ್ಟ ಆಗುತ್ತೆ ಅನ್ಕೋತೀನಿ. ಪ್ರತಿಯೊಬ್ಬರು ಆರ್ಮಿಯವರ ಲೈಫ್ ಹಿಂಗೆ ಇರುತ್ತಾ? ಸೊ ಹಿಂಗೆ ಇದ್ದರೆ ಕಮೆಂಟ್ ಮಾಡಿ, ಅಥವಾ ಯಾರ ಜೊತೆಗೆ ಹೋಗೋರು ಇರ್ತಾರ ಅವ್ರ ಜೀವನನೇ ಬೇರೆ, ಬಟ್ ಬಿಟ್ಟು ಹೋದರೆ ಇದೇ ಥರನೇ ಇರುತ್ತಾ ಫೀಲು. ಆದಷ್ಟು ಬೇಗ ಬರ್ತಾರಾ, ಸೊ ಹಾಗಾಗಿ ಇದೇ ಖುಷಿಯಿಂದ ಇರೋದು ಅಷ್ಟೇ, ಮತ್ತೇನಿಲ್ಲ. ಸೊ ನಿಮ್ಮ ಮನೇಲಿ ಕೂಡ ಆರ್ಮಿಗೆ ಹೋಗಿದ್ದರೆ ಇದೇ ಥರ ಲೈಫ್ ಇತ್ತು ಅಂದರೆ ಕಮೆಂಟ್ ಮಾಡಿ ಅಷ್ಟೇ. Thank you, thank you for watching my video.